ಗೈಸ್, ಇದೇನು ಗೊತ್ತಾ, ಇದು ದೇವ್ರ ಮನೆ ಪರಕೆ, ದೇವರಿಗೆ ಅಂತ ಗುಡ್ಸೋಕ್ಕಿಟ್ಟಿರೋದು. ಇದು ದೇವರಿಗೆ ದೇವ್ರ ಮನೆ ಕಸ ತೆಗಿಯೋಕ್ಕೆ ಅಂತ ಇರೋ ಮರ. ಗೈಸ್, ಏನು ಗೊತ್ತಾ, ಈ ಇದಕ್ಕೆ ಬಟ್ಲಿಗೆ ಹಾಕ್ತಾಯಿದ್ದೆ. ಮೋಸ್ಟ್ಲಿ ಕಾಗೆಗಳು ಯಾವುವು ತಿಂದಿಲ್ಲ. ಇಲ್ಲಿ ಸ್ಕ್ವಿರಿಲ್ ಜಾಸ್ತಿ, ಅಳಿಲು ಜಾಸ್ತಿ. ಅಳಿಲು ಗುಬ್ಬಿ ತಿಂದು ಡೈಲಿ ಖಾಲಿ ಮಾಡ್ತಾಯಿದ್ದಾವೆ, ಅದೇ ಖುಷಿ. ಗೈಸ್, ಏನು ಗೊತ್ತಾ, ನಾನು ಮೇಲ್ಗಡೆ ಎಲ್ಲ ಒಂದು ಬಟ್ಲಲ್ಲಿ ನೀರಿಟ್ಟು ಕಾಗೆ ತಿನ್ನಲಿ ಅಂತೇಳಿ ಹಾಕ್ತಾಯಿದ್ದೆ ನಾನು. ಇಲ್ಲಿ ಯಾವ ಕಾಗೆಗಳು ಬಂದು ತಿಂತಿಲ್ಲ. ನಾನು ಎರಡು ಸಲ ಹಾಕಿದೆ, ಹಾಕಿದ್ದೆಲ್ಲ ಹಾಗೆ ಇತ್ತು. ಆವಾಗ ದೇವ್ರನ್ನೇ ಮಾಡ್ಕೊಂಡೆ, ದೇವರೇ ಯಾವ ತಿಂತಾನೆ ಇಲ್ಲಲ್ಲಪ್ಪ, ಯಾವ್ದಾರದು ಪಕ್ಷಿಗಳು ತಿನ್ನೋಕ್ಕೆ ಅವಕಾಶ ಮಾಡಿಕೊಡು ಅಂತ ಬೇಡ್ತಾಯಿದ್ದೆ. ಒಂದು ಟೂ ತ್ರೀ ಡೇಸ್ ಹಾಕ್ಬಿಟ್ಟು ಈಗ ಅಲ್ಲಿ ಹೋಗಿ ನೋಡಿದ್ರೆ ಒಂದು ಚೂರು ಇಲ್ದಂಗೆ ಎಲ್ಲ ತಿಂತಾಯಿದ್ದಾವೆ. ಮೋಸ್ಟ್ಲಿ ಯಾವ ತಿಂತಿರ್ಬೋದು ಅಂದರೆ ಪಕ್ಷಿಗಳು ಮತ್ತು ಸ್ಕ್ವಿರಿಲ್, ಅಳಿಲು ಅಳಿಲೆಲ್ಲ ತಿಂದು ಖಾಲಿ ಮಾಡ್ತಾಯಿದ್ದಾವೆ. ನನಗದು ಮೊದಲಿಂದ ರುಟೀನ್ ಆಗಿಬಿಟ್ಟು ನನಗೆ ಹಾಕದೇ ಇರೋಕ್ಕೆ ಆಗಲ್ಲ. ಅದು ತಿಂದರೆ ಏನೋ ಒಂದು ಖುಷಿ. ಕಾಗೆಗಳಿಗೆ ಪಕ್ಷಿಗಳಿಗೆ ಊಟ ಹಾಕ್ಬೇಕಾದ್ರೆ ಏನಂತ ಮನಸ್ಸಲ್ಲಿ ಬೇಡ್ಕೊಂಡು ಹಾಕಬೇಕು ಅಂದರೆ ಅನಿರುದ್ಧಾಯ ನಮಃ ಅಂತ ಹೇಳ್ಕೊಂಡು ಹಾಕಬೇಕು. ಓಂ ಶ್ರೀ ಮಹಾವಿಷ್ಣು ಪ್ರಿಯತಮ್, ಓಂ ಶ್ರೀ ಮಹಾವಿಷ್ಣು ಪ್ರಿಯತ ಅಂತ ಹೇಳ್ಕೊಂಡು ಹಾಕಬೇಕು. ನನಗೆ ಅವು ತಿಂದು ಖಾಲಿ ಮಾಡ್ತಿರೋದೇ ಖುಷಿ ಅಂದರೆ ಖುಷಿ. ಗೈಸ್, ಇಲ್ಲಿ ಒಂದು ತಾವರೆ ಹೂವಿನ ಚಿತ್ರ ಬಿಟ್ಟು ಅಲ್ಲಿ ಹೂವು ಹಾಕಿದ್ದೀನಿ. ಯಾಕೆ ಅಂದರೆ ತಾವರೆ ಹೂವು ಚಿತ್ರ ಬಿಟ್ಟು ಬಾಗಿಲು ಪಕ್ಕದಲ್ಲಿ ಹೂವು ಹಾಕಿದ್ದೀನಿ. ಯಾಕೆ ಅಂದರೆ ಅದು ದೇವಮೂಲೆ ಅಂತೆ. ಹಾಗಾಗಿ ಅಲ್ಲಿ ತುಳಸಿ ಗಿಡ ಇಡ್ತೀನ, ಅಲ್ಲಿ ಬಿಸಿಲು ಬರಲ್ವಲ್ಲ, ಅದಕ್ಕೆ ಪೂಜೆ ಮಾಡೋ ಟೈಮಿಗೆ ತುಳಸಿ ತಂದಿಡ್ತೀನಿ. ಬೆಳಗ್ಗೆ ಹೊತ್ತೆಲ್ಲ ಬಿಸಿಲಿಗೆ ತುಳಸಿ ಇಡ್ತೀನಿ. ಅದು ದೇವಮೂಲೆ ಈಶಾನ್ಯ ಮೂಲೆ ಆಗಿರೋದ್ರಿಂದ ಅಲ್ಲಿ ರಂಗೋಲಿ ಬಿಟ್ಟು ಫ್ಲವರ್ಗಳನ್ನ ಹಾಕ್ತೀನಿ. ನೋಡೋಕ್ಕೆ ಖುಷಿ. ನಿಜವಾಗ್ಲೂ ಮನುಷ್ಯನಿಗೆ ಪಾಸಿಟಿವ್ ವೇನಲ್ಲಿ ಹೋದಾಗ ಮಾತ್ರ ನೆಮ್ಮದಿ. ಬೆಳಗ್ಗೆ ಎದ್ದ ತಕ್ಷಣ ಶನಿ ಕಸ ಗುಡಿಸಿ ಒಳಗಿಂದ ಗುಡಿಸ್ಕೊಂಡೋಗಿ ನೆಕ್ಸ್ಟು ಹೊಸ್ಲೆಲ್ಲ ಗುಡಿಸಿ, ಹೊಸಲಿಗೆ ನಾವೇನು ಮಾಡಬೇಕಂದ್ರೆ ಚೂರು ಪನ್ನೀರು ಹಾಕಿ ಒರೆಸ್ಬೇಕು. ಘಮ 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 ಅಂತಿರುತ್ತೆ. ಮತ್ತು ಲಕ್ಷ್ಮಿ ಕೂಡ ಆಗಮನ ಆಗತ್ತೆ. ನಾವು ಪಾಸಿಟಿವ್ ವೇಯಲ್ಲಿದ್ದಾಗ ಮಾತ್ರನೇ ನಮಗೆ ಲೈಫಲ್ಲಿ ಪೀಸ್ ಅನ್ನೋದು, ನೆಮ್ಮದಿ ಅನ್ನೋದು ಸಿಗೋಕ್ಕೆ ಸಾಧ್ಯ. ನೆಗೆಟಿವ್ ವೇನಲ್ಲಿ ಹೋದರೆ ಮನುಷ್ಯನಿಗೆ ನೆಮ್ಮದಿ ಅನ್ನೋದು ಇರಲ್ಲ. ಮನುಷ್ಯ ನೋ ಅನ್ನೋದನ್ನು ಕಲಿಬೇಕು. ನೋ ಅನ್ನೋದನ್ನು ಕಲಿತಾಗ ನೆಮ್ಮದಿಯಾಗಿರ್ಬೋದು. ಎಸ್ ಅಂದರೆ ಒತ್ತಡಗಳು ಜಾಸ್ತಿ ಆಗ್ತವೆ, ಟೆನ್ಷನ್ ಜಾಸ್ತಿ ಆಗುತ್ತೆ, ಕಾಯಿಲೆ ಕಸಾಲೆಗಳು ಜಾಸ್ತಿ ಆಗ್ತವೆ. ಹಂಗಾಗಿ ಮನುಷ್ಯ ಎಲ್ಲದಕ್ಕೂ ನೋ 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 ಅನ್ನೋದನ್ನು ಕಲಿಬೇಕು. ಗೈಸ್, ಏನು ಗೊತ್ತಾ, ನಮ್ಮನೇಲಿ ಒಂದು ಆಂಜನೇಯನ ಫೋಟೋನ ಇಟ್ಟು ಪೂಜೆ ಮಾಡ್ತಾಯಿದ್ದೆ. ಅದೇ ಬೆಟ್ಟನ ಎತ್ಕೊಂಡು ಹೋಗೋ ಥರ. ಆ ಥರ ಪೂಜೆ ಮಾಡಿದ್ರೆ, ಬೆಟ್ಟನ ಎತ್ಕೊಂಡು ನಿಂತಿರೋ ಥರ ಪೂಜೆ ಮಾಡಿದ್ರೆ ಕಷ್ಟಗಳು ಜಾಸ್ತಿ ಅಂತೆ. ಆದರೆ ಇನ್ನೊಂದೇನಪ್ಪ ಅಂದರೆ, ಆಂಜನೇಯನ ಫೋಟೋ ಇಟ್ಟು ದಕ್ಷಿಣ ಗೋಡೆಗೆ ಇಟ್ಟು, ಉತ್ತರಾಭಿಮುಖವಾಗಿ ದಕ್ಷಿಣ ಗೋಡೆಲಿಟ್ಟು ಪೂಜೆ ಮಾಡೋದ್ರಿಂದ ಪೀಸ್ ಅನ್ನೋದು ಸಿಗುತ್ತಂತೆ. ಮಾಟ ಮಂತ್ರ, ತೊಂದರೆ ತಾಪತ್ರಯಗಳು, ದುಷ್ಟಶಕ್ತಿಗಳೆಲ್ಲ ದೂರ ಆಗ್ತಾವಂತೆ, ಒಳ್ಳೆಯ ಆರೋಗ್ಯ ಸಿಗುತ್ತೆ ಅಂತ ಹೇಳಿದರು. ಆಂಜನೇಯ ಸ್ವಾಮಿ ಫೋಟೋ ಇಟ್ಟಮೇಲೆ ಪರವಾಗಿಲ್ಲ, ಆರೋಗ್ಯ ಸ್ವಲ್ಪ ಸುಧಾರಿಸ್ತು. ಆದರೆ ಇನ್ನೊಂದೇನೆಂದರೆ, ಅದನ್ನು ಬೆಟ್ಟ ಎತ್ಕೊಂಡು ನಿಂತಿರೋ ಫೋಟೋನ ಇಡಬಾರ್ದಂತೆ. ಆ ಬೆಟ್ಟ ಎತ್ಕೊಂಡು ಫ್ಲೈ ಆಗೋ ಥರ ಫೋಟೋನ ಇಟ್ಟು ಪೂಜೆ ಮಾಡೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಎತ್ಕೊಂಡು ಹೋಗೋ ಥರ ಆಗತ್ತಂತೆ. ಬೆಟ್ಟ ಎತ್ಕೊಂಡು ಫ್ಲೈ ಆಗ್ತಿರುತ್ತೆ ಆಂಜನೇಯ, ಆ ಥರ ಫೋಟೋನ ಇಡಬೇಕಂತೆ. ಅದಕ್ಕೆ ನಾನು ಆ ಫೋಟೋನ ಚೇಂಜ್ ಮಾಡೋಣ ಅಂತ ಇದ್ದೀನಿ. ನಮಗೇನೋ ಇಲ್ಲೆಲ್ಲ ನದಿ ಇದೆ, ತುಂಗಾ ನದಿ ಇದೆ, ಫೋಟೋನ ತೊಗೊಂಡೋಗಿ ಹಾಕ್ಬಿಡ್ಬೋದು. ಅದು ಹೆಂಗೆ ಮಾಡ್ತೀನಿ ಅಂದರೆ, ಅದು ದೇವ್ರ ಫೋಟೋ ಫ್ರೇಮ್ನೆಲ್ಲ ಫೋಟೋ ಮಾಡೋರಿಗೆ ಕೊಟ್ಬಿಟ್ಟು ದೇವ್ರ ಫೋಟೋನ ತೆಗೆಸ್ಬಿಟ್ಟು ನೀರಿಗೆ ಹಾಕ್ತೀವಿ. ನೀವೇನು ಮಾಡಬೇಕು ಅಂದ್ರೆ, ಆ ಥರ ಫೋಟೋ ಏನೋ ಚೇಂಜ್ ಮಾಡೋದಿದ್ರೆ ಏನು ಮಾಡಬೇಕು ಅಂದರೆ, ಫೋಟೋ ಇರುತ್ತಲ್ಲ, ಅದನ್ನು ನೀ ನದಿ ಇಲ್ಲದೆ ಇರೋರು ಒಂದು ಬಕೆಟ್ಗೆ ನೀರೊಳಗೆ ಹಾಕ್ಬಿಟ್ಟು ಕರಗಿಸ್ಬಿಡ್ಬೇಕು. ಅದೆಲ್ಲ ಮೆತ್ತಗಾಗುತ್ತೆ. ಆಮೇಲೆ ನೀರು ಸಮೇತ ಆ ಥರ ಪಾಟಿಗೆ ಬುಡಕ್ಕೆ ಹಾಕೋದ್ರಿಂದ ಯಾವ ದೋಷವೂ ಇರಲ್ಲ. ಯಾರಾದರೂ ಫೋಟೋ, ದೇವ್ರ ಫೋಟೋ ಏನು ಮಾಡಬೇಕು ಅಂತ ಇರೋರು ಈ ಥರನ ಮಾಡ್ಕೋಬೋದು. ಆಮೇಲೆ ಇನ್ನೊಂದು, ದೀಪ ಉರಿಯುವಾಗ ದೀಪಕ್ಕೆ ಜವಾದು ಪೌಡರ್ ಅಂತ ಸಿಗುತ್ತೆ, ಅದನ್ನು ಹಾಕಬೇಕು. ಮತ್ತು ಪಚ್ಚಕರ್ಪೂರ, ಪಚ್ಚಕರ್ಪೂರನ ಹಾಕೋದ್ರಿಂದ ಮನೇಲಿ ಲಕ್ಷ್ಮೀ ಆಗಮನ ಆಗುತ್ತೆ. ಇವೆಲ್ಲ ಒಂದಿನ ಮಾಡಿ ಬಿಡುವಂಥದ್ದಲ್ಲ, ಇವೆಲ್ಲ ರೊಟೀನ್, ಇವೆಲ್ಲ ದಿನಚರಿಯನ್ನಾಗಿ ಮಾಡಿಸ್ಕೊ ಮಾಡ್ಕೋಬೇಕು. ಎಸ್ಪೆಷಲಿ ಶುಕ್ರವಾರ ದೀಪಕ್ಕೆ ಪಚ್ಚಕರ್ಪೂರ ಹಾಕೋದ್ರಿಂದ ಎಲ್ಲ ರೀತಿಯಲ್ಲೂ ಅನುಕೂಲ ಆಗುತ್ತೆ. ಮತ್ತು ಇನ್ನೊಂದು ಏನು ಮಾಡಬೇಕು ಅಂದರೆ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದ ಮೇಲೆ ಅಡುಗೆ ಮನೆಯಲ್ಲಿ ಒಂದು ದೀಪಕ್ಕೆ ಪಚ್ಚಕರ್ಪೂರ ಹಾಕಿ ಸುಡೋದ್ರಿಂದ ನೆಗೆಟಿವಿಟಿ ಎಲ್ಲ ಹೋಗುತ್ತೆ. ಮನೆಯಲ್ಲಿ ಸಕಾರಾ ಸಕಾರಾತ್ಮಕ ಚಿಹ್ನೆಗಳು ಶುರುವಾಗುತ್ತೆ. ಹಾಗಾಗಿ ಎಲ್ಲರೂ ಈ ಥರ ಪಚ್ಚಕರ್ಪೂರದ ರೆಮಿಡಿನ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.